ನಮಸ್ಕಾರ ಪ್ರಿಯ ವೀಕ್ಷಕರೇ, ಗ್ರಾಮೀಣ ಭಾಗದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತಿನ ದಿನ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ತವಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ಈ ಒಂದು ವ್ಯಾಪ್ತಿಯ ಕುರಿತು ಇಲ್ಲಿನ ಅಭಿವೃದ್ಧಿ, ಇಲ್ಲಿನ ಒಂದು ಸಮಸ್ಯೆ, ಕುಂದುಕೊರತೆ ಏನಿದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಭಾಗದ ಒಂದು ವಿಶೇಷ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಜೊತೆಗೆ ಸಂದರ್ಶನ ನೀಡಲು ಇವತ್ತು ಬಹಳ ವಿಶೇಷತೆ ಏನಂತಂದ್ರೆ ಇಬ್ಬರು ದಂಪತಿಗಳು ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಒಬ್ಬರು ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ ವಿಚಾರ. ಅಧ್ಯಕ್ಷರ ಯಜಮಾನರು ಇವರು ಸದಸ್ಯರು ಕೂಡ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಗ್ರಾಮೀಣ ಭಾಗದ ವಿಚಾರಗಳನ್ನ ಏನ್ ಮಾತಾಡ್ತಾರೆ ಅಂತ. ಸರ್ ನಮಸ್ತೆ ಸರ್, ತಮಗೆ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿಶೇಷ ಪರಿಚಯ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನನ್ನ ಹೆಸರು ಶ್ರೀಕಾಂತ್ ದೊಡ್ಡಸಿದ್ದಪ್ಪ ದಂಡು ಅಂತ. ಗ್ರಾಮ ಪಂಚಾಯತಿ ವ್ಯಾಪ್ತಿ ತವಗ. ಇಲ್ಲಿ ನಡೀತಿರುವಂಥ ಉದ್ಯಮಗಳು ಏನೇ ಇದ್ರೆ ರೈತರ ಕೈ ಕೂಲಿ ಕೆಲಸ ಇದೆ. ಅಭಿವೃದ್ಧಿ ಅಂತ ಬಂದಾಗ ನಮ್ಮಲ್ಲಿ ಎಲ್ಲ ಸರ್ವ ಸದಸ್ಯರು ನಾವು ಊರಲ್ಲಿ ಓಣಿಗಳೆಲ್ಲ ಹೋಗಿ ನೋಡ್ತೀವಿ. ಏನೋ ಕೊರತೆ ರೋಡು ಅಥವಾ ಚರಂಡಿ ಆಯಿತು, ಎಲ್ಲ ಸಿಬ್ಬಂದಿಗಳು ನಿಲ್ಲಿಸಿ ಮಾಡಿಸ್ತೀವಿ. ಮುಂದೆ ಮತ್ತೊಂದು ಏನೋ ಸಮಸ್ಯೆ ಇದ್ದಾಗ PDO ಸರ್ನ ಮುಂದ್ಗಡೆ ಹೋದು ಅವರಿಂದ ನಾವು ಸಮಸ್ಯೆನ ಪರಿಹಾರ ಮಾಡ್ತೀವಿ.
ಸಮಸ್ಯೆಗಳೆಲ್ಲ ಏನ್ ಏನ್ ಬರ್ತಾವೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಸಮಸ್ಯೆ ಅಂದರೆ ಬರೋದು ಇವಾಗ ಜಸ್ಟ್ ನೀರಿನ ಪ್ರಾಬ್ಲಮ್ ಬಂದಿದೆ ನಮಗಿಲ್ಲಿ. ನೀರಿಂದು ಸ್ವಲ್ಪ ಪೈಪ್ಲೈನ್ಗಳು ಅಲ್ಲೆಲ್ಲ ಡ್ಯಾಮೇಜ್ ಭಾಳ ಆಗಿದ್ದಾವೆ. ಆಮೇಲೆ ಚರಂಡಿಗಳೆಲ್ಲ ಬ್ಲಾಕ್ ಆಗ್ತಾವೆ, ಅವನ್ನ ಸ್ವಲ್ಪ ನಿಂತು ಕ್ಲಿಯರ್ ಮಾಡ್ತೀವಿ. ರಸ್ತೆಗಳಾಗಿಲ್ಲ ಇನ್ನೂ ಊರಲ್ಲಿ, ತದನಂತರದಲ್ಲಿ ಆಗಿಲ್ಲ. ಅದು ಆಗುವಂಥ ಕೆಲಸನೂ ಒಬ್ಬೊಬ್ಬರು ಸ್ಟಾಪ್ ಮಾಡಿದ್ದಾರೆ. ನಮ್ಮ ಮನೆ ಜಾಗದಲ್ಲಿ ಬೇಡ, ನಿಮ್ಮ ಮನೆ ಜಾಗದಲ್ಲಿ ಬೇಡ ಅಂತಾರೆ. ಅಂಥದ್ದೆಲ್ಲ ನಾವು ನಮ್ಮ PDO ಸಹಕಾರದಿಂದ ಅವ್ರ ಸಮಸ್ಯೆಗಳು ಅವರೆಲ್ಲರಿಗೂ ಎದುರಿಗೆ ಕೂಡಿಸಿನ ಕ್ಲಿಯರ್ ಮಾಡ್ತೀವಿ. ಮತ್ತು ಮೇಲಾಗಿ ಹೇಳೋದಂದ್ರೆ ಈಗ ನಮ್ಮಲ್ಲಿ ಕಣಸಿಗಿರಿ ಅಂತ ಒಂದು ಊರಿದೆ ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂತೆ. ಅಲ್ಲಿ ಕುಡಿಯೋ ನೀರಿಂದು ಸ್ವಲ್ಪ ಭಾಳ ತೊಂದರೆ ಇತ್ತು. ಇವಾಗ ನಮ್ಮ ಸಹಕಾರದಿಂದ ಸಹಾಯದಿಂದ ಎಲ್ಲ ಅನುಕೂಲ ಆಗಿದೆ. ಮೊನ್ನೆ ಒಂದು ಸುಮಾರು ಒಂದು 30 ಲಕ್ಷ ರೂಪಾಯಿ ಕೆಲಸ ಮಾಡಿಕೊಟ್ಟಾರೆ, ಬಾವಿ ಮಾಡಿ ನಮ್ಮ ಸ್ಥಳೀಯ ಶಾಸಕರವರು, ಗೋಕಾಕ ತಾಲೂಕು. ಅಲ್ಲಿ
ಈಗ ನಿಮ್ಮ ಪಂಚಾಯತಿ ಶಾಸಕರ ಒಂದು ಅಧೀನದಲ್ಲಿ ನಡೆಯುತ್ತೋ ಅಥವಾ ತಮ್ಮ ಒಂದು ಅಧ್ಯಕ್ಷ ತಮ್ಮ ಸದಸ್ಯರು ಅಭಿವೃದ್ಧಿ ಕಾರ್ಯಗಳಾಗ್ತವ?
ಅಧ್ಯಕ್ಷ ಸ್ಥಾನದಲ್ಲೇ ನಡೆಯೋದು ಮೇನ್. ನಮ್ಮದು ನಡೆಯೋದು ಅಧ್ಯಕ್ಷ ಸ್ಥಾನದಲ್ಲೇ. ನಮ್ಮ MLA taluk MLA ಅವ್ರು ಏನದಾರಲ್ಲ, ನಮಗೆ ಕೆಲಸ ತಾಲೂಕ್ ಪಂಚಾಯತ್ ಕರೆಕ್ಟಾಗಿ ಆಗಲ್ಲ ಅಂದ್ರೆ ನಾವು MLA ಅವ್ರ ಭೇಟಿಯಾಗಿ ಮಾಡಿಸ್ತೀವಿ. ಅವರಿಂದ ಗಮನ ಕೆಟ್ಟೆ ಮಾಡ್ತೀವಿ ಕೆಲಸ ಯಾವುದೇ ಮಾಡ್ಬೇಕಾದ್ರು. ಅವರಿಂದ ಆಗ್ತಾವಂತೇನಲ್ಲ, ಅವ್ರು ಮಾಡೋ ಕೆಲಸ ಅವ್ರು ಮಾಡ್ತಾರೆ, ನಾವು ಮಾಡೋ ಕೆಲಸ ನಾವು ಮಾಡ್ತೀವಿ.
ನಮ್ಮದೇ ಕೈಯಲ್ಲಿರುವಂಥ ಕೆಲಸ ನಾವು ಮಾಡ್ತೀವಿ. ನಮ್ಮ ಮೀರಿ ಹೋದದ್ದೆಲ್ಲ ಶಾಸಕರ ಕಡೆಯಿಂದ ಮಾಡಿಸ್ತೀವಿ.
ಹೌದು, ಆಯ್ತು ಕೂಡ ಇದ್ ಮಾಡ್ಕೊಂಡು ಹೋಗ್ತೀವಿ. ಈಗ ನೀವು ಮಾಡ್ತಕ್ಕಂಥ ಅಭಿವೃದ್ಧಿ ಜೊತೆಗೆ ದೂರದೃಷ್ಟಿ ಇಟ್ಕೊಂಡ್ಬಿಟ್ರೆ ಗ್ರಾಮೀಣ ಭಾಗಗಳತ್ತ ಇವತ್ತು ರೈತರಿಗೆ ವಿದ್ಯುತ್, ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ, ಈ ರೀತಿ ಸಮಸ್ಯೆಗಳು ಬಂದಾಗ ನಿಮ್ ಶಾಸಕರು ಯಾವ ರೀತಿ ಸ್ಪಂದನೆ ಕೊಡ್ತಾರೆ?
ರೈತರು ನೋಡಿ, ಈಗ ನಮ್ಮ ರೈತರಿಗೆ ನೈಟ್ ಎಲ್ಲ ಕರೆಂಟ್ ಹಾಕ್ತಾರೆ, ಅದು ಸಮಸ್ಯೆ ಐತೆ ರೈತರಿಗೆ. ಹಗಲೊತ್ತು ಕರೆಂಟ್ ಕೊಡೋದು ಕಮ್ಮಿನೇ. ನೈಟ್ ರಾತ್ರಿ 3 ಗಂಟೆಗೆ ಹಾಕಿದ್ರೆ ಬೆಳಗಿನ ನಾವು 6 ಗಂಟೆ ಮಟ್ಟ ಹಾಕ್ತಾರೆ, 7, 9, 10 ಗಂಟೆ ಮಟ್ಟ. ಅದೆಲ್ಲ ನಮ್ಮ ಶಾಸಕರ ನಿವಾರಿಸ್ತಾರೆ, ಅದನ್ನ ಕೆಲಸ ಎಲ್ಲ ಮಾಡ್ತಾರೆ. ಇವಾಗಲೇ ರೈತರಿಗೆ ಬೇಸಿಗೆಯಿಂದಲೇ ನೀರಿನ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಒಂದು ಸ್ವಲ್ಪ ಹಗಲಿನ ಜಾಸ್ತಿ ಕರೆಂಟ್ ಕೊಡಂತ ಅವರು ಮನವಿ ಮಾಡ್ತಾರೆ. ರೈತರಿಗೆ ಪರವಾಗಿ ನಿಲ್ತಾರೆ ಅವರು. ಇನ್ನು ಗ್ರಾಮೀಣ ಒಳಗೆ ಬಂದ್ರೆ ನಮ್ಮಲ್ಲಿ ರೈತರಿಗೆ ಅಂತ ಬಂದ್ರೆ ಹೈನುಗಾರಿಕೆ ಒಂದು ಇಲ್ಲ. ಹೈನುಗಾರಿಕೆ ಒಂದ್ ಸ್ವಲ್ಪ ಬೇಡಿಕೊಂಡ್ವಿ ನಮ್ಮ ಶಾಸಕರ ಹತ್ರ. ಕೈಗಾರಿಕೆ ಉದ್ಯಮಗಳು ಕೇಳಿದ್ವಿ, ಅವು ಇನ್ನು ಆಲ್ಮೋಸ್ಟ್ ಅವು ಅಂತ ರೆಡಿ ಒಳಗಿದಾವೆ. ಇಲ್ಲಿ ಸ್ಥಳೀಯವಾಗಿ ಹೆಣ್ಮಕ್ಳಿಗೆ ಕೆಲಸ ಒಂದ್ ಸ್ವಲ್ಪ ಕಮ್ಮಿ ಐತಿ.
ಹ್ಮ್ ಹ್ಮ್ ಯಾಕೆ ಉದ್ಯೋಗ ಖಾತ್ರಿ?
ಉದ್ಯೋಗ ಖಾತ್ರಿ ಐತಿ, ಅದು ಉದ್ಯೋಗ ಖಾತ್ರಿ ಅಷ್ಟೇ ಮಾಡೋರು, ಅದ್ ಮಾಡೋರು ಬೇರೆ. ಸ್ವಲ್ಪ ಅಲ್ಪ ಸ್ವಲ್ಪ ಕಲ್ತವ್ರಿಗೆ ಉದ್ಯೋಗ ಇಲ್ಲ. ಅದಕ್ಕೋಸ್ಕರ ಯಾವ್ದಾರ ಒಂದು ನಮ್ಮ ಶಾಸಕರ ಕಡೆಯಿಂದ ಮನವಿ ಮಾಡಿದ್ವಿ, ಅವ್ರು ಹ್ಞೂ ಅಂದಿದ್ದಾರೆ, ನೋಡ್ಬೇಕು ಏನಾಗ್ತದೆ ಅಂತ ಅಭಿವೃದ್ಧಿ ಕಡೆ.
ಈಗ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾದರಿ ಕೆಲಸಗಳಂತಂದ್ರೆ ಏನ್ ಮಾತಾಡಬಹುದು, ಏನೆಲ್ಲ ಮಾಡಿದ್ರಿ?
ಸ್ವಲ್ಪ ಬೋರ್ಗಳು, ಬೋರ್ವೆಲ್ಲು, ಗಂಗಾ ಕಲ್ಯಾಣ ಯೋಜನೆಗಳು, ಸಮಾಜ ಕಲ್ಯಾಣದಲ್ಲಿ ಈ ತರ ಎಲ್ಲ ಮಾಡ್ತಾ ಇದ್ದೀವಿ.
ಈಗ ಇನ್ನೊಂದು ನಿಮ್ಮಲ್ಲಿ ಒಂದು ವಿಶೇಷತೆ ಏನಂತಂದ್ರೆ, ಇವತ್ತು ನೀವು ಕೂಡ ಸದಸ್ಯರು, ನಿಮ್ಮ ಶ್ರೀಮತಿ ಅವರು ಕೂಡ ಅಧ್ಯಕ್ಷರು. ಸೊ ಯಾವ ರೀತಿ ಇಬ್ರು ಕೂಡ ಇವತ್ತು ಸೇವೆಗಿಳಿದಿದ್ರಿ, ಏನ್ ಅನ್ಸುತ್ತೆ ಇಬ್ರು ಕೂಡ ಇವತ್ತು ಗ್ರಾಮೀಣ ಭಾಗದ ಸೇವೆ ಮಾಡೋದಕ್ಕೆ?
ಏನ್ ಇಲ್ಲ. ಬಂದಿದ್ದೀವಿ, ನಮ್ದು ಒಂದು ಇದಿತ್ತು, ಅದು ಹುಮ್ಮಸ್ಸಿತ್ತು. ನಾವು ಸುಮಾರು ಮೂರು ಪೀರಿಯಡ್ ಬಿದ್ದಿದ್ವಿ. ಆನಂತರ ಮೂರನೇ ಸತಿ ನಮ್ಮ ಯಜಮಾನ್ತಿ ನಾನು ಒಂದೇ ವಾರ್ಡ್ನಲ್ಲಿ ಬಂದಿದ್ದು ಇಬ್ರು. ಆದ್ರಿಂದ ನಮಗೊಂದು ಸ್ವಲ್ಪ 5 ವರ್ಷದಲ್ಲಿ ಕೆಲಸ ಮಾಡೋಕ್ಕಾಯ್ತು. ಆದ್ರೆ ಈ 5 ವರ್ಷದಲ್ಲಿ 0 ಪಾಯಿಂಟ್ ಕೆಲಸಗಳಾಗಿದ್ದಾವೆ ಗ್ರಾಮೀಣ ಅಭಿವೃದ್ಧಿ ಒಳಗೆ ಹೇಳ್ಬೇಕಂದ್ರೆ. ಅಂದ್ರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಒಳಗೆ ಏನು ಮಿನಿಸ್ಟರ್ ಇದಾರಲ್ಲ.
ನಿಮ್ ಕನ್ಸು ಏನಿತ್ತು ಹಾಗಿದ್ರೆ ಮತ್ತೆ ಇಬ್ರು ದಂಪತಿಗಳದ್ದು ಏನ್ ಕನ್ಸಿತ್ತು?
ನಮ್ದು ಇತ್ತು ಗ್ರಾಮೀಣ ಒಳಗೆ ರಗಡೆ ಅಭಿವೃದ್ಧಿ ಮಾಡಿ ಎಲ್ಲ ಹಿಂದುಳಿದಿದೆ ಅಂತ ಬರ್ಬೇಕು ಅಂತ ಹೇಳಿ ಬಂದಿದ್ವಿ ಹಠ ಮಾಡಿ.
ಗ್ರಾಮೀಣ
ಅದರಲ್ಲಿ ಕಿತ್ತಾಡಿ ಕಿತ್ತಾಡಿ ಸರ್ಕಾರಗಳು ಒಂದು ನಿಲ್ತಾ ಇಲ್ಲ ಕರೆಕ್ಟ್ ಆಗಿ. ಗ್ರಾಮ ಪಂಚಾಯತ್ ಒಳಗೆ ಯಾವ್ದಾದ್ರೂ ಒಂದ್ ಕಡೆ ಸಮಸ್ಯೆ ಇವ್ರು ಇವತ್ತು ಇಲ್ಲ ಅನ್ನುವಂತ ಸಮಸ್ಯೆ ಎಲ್ಲೂ ಇಲ್ಲ. ಸಮಸ್ಯೆ ಇದಾವೆ, ಎಲ್ಲಿ ಸಮಸ್ಯೆ ಕ್ಲಿಯರ್ ಆಗಿಲ್ಲ ಅಂತ ಎಲ್ಲೂ ಇಲ್ಲ.
ಖಂಡಿತ. ರಾಜಕೀಯ ವಿಚಾರಗಳನ್ನ ಇರ್ಲಿ. ಈಗ ನಿಮ್ಮ ಸಿಬ್ಬಂದಿ ವರ್ಗ ನಿಮ್ಮನ್ನ ಯಾವ ರೀತಿ ಸಹಕರಿಸುತ್ತೆ?
ನಮ್ಮ ಸಿಬ್ಬಂದಿ ವರ್ಗ ಅಂತ ಬಂದಾಗ ನಮ್ಮ ಸಿಬ್ಬಂದಿ ವರ್ಗದವ್ರು ನಾವು ಅನ್ನೇ ಫೋನ್ ಮಾಡಿ ಹೇಳೋದ್ರಿಲ್ಲ, ನಾವು ನೋಡಿದ್ರೆ ಸಾಕು ನಮ್ಮ ಕೆಲಸ ಮಾಡ್ತಾರೆ ಅವ್ರು. ನಾವು ಅಷ್ಟು ಇಷ್ಟು ಜಲ್ದಿನೇ ಮಾಡ್ಬೇಕು, ಇಷ್ಟು ಮಾಡಿ ಅಂತ ಹೇಳಲ್ಲ. ಆಗ್ತಪ್ಪ ಊರಾಗ ಸಮಸ್ಯೆ ಆಗುತ್ತೆ, ಅದೇ 4 ಜನ ಓಣ್ಯರೆಲ್ಲ ಬಂದಾರೋ ಒಂದೇ ಸತಿ ಫೋನ್ ಹಚ್ತೇವೆ, ಇಮಿಡಿಯೇಟ್ಲಿ ಆ ಕೆಲಸ ಮಾಡ್ತಾರೆ. ಸಿಬ್ಬಂದಿಗಳು ಇಲ್ಲಿ ಪಂಚಾಯತಿ ಅಂತ ಬಂದಾಗ ಪಂಚಾಯತಿ ವರ್ಕ್ ಮಾಡುವಾಗಲಿ ಯಾರು ಬೇರೆ ಆಫೀಸರ್ಸ್ ಬಂದ್ರು ನಿಲ್ಸಂಗಿಲ್ಲ. ಅವ್ರ ಕೆಲಸ ಏನಂತ ನೀವೇ ಬಂದರು ಹಂಗೆ, ಯಾರೇ ಬಂದರು ಹಂಗೆ.
ಹ್ಮ್ ಹ್ಮ್
ನಮ್ಮ ಪಂಚಾಯತಿಯಲ್ಲಿ ಇರುವಂಥ ಕೆಲಸ ಆಗಲಿ, ಸಿಬ್ಬಂದಿಗಳು ಹೊರಗಿನವ್ರಿಗೂ ಅಷ್ಟೇ ರಿಕ್ವೆಸ್ಟ್ ಕೊಡ್ತಾರೆ, ನಮಗೂ ಅಷ್ಟೇ ರಿಕ್ವೆಸ್ಟ್ ಕೊಡ್ತಾರೆ.
ಹ್ಮ್ ಹ್ಮ್ PDO ಅವರು ಬಗ್ಗೆ ಏನ್ ಹೇಳ್ತೀರಿ?
ಅದರಿಂದ ಏನು ತೊಂದರೆ ಇಲ್ಲ.
PDO ಅವ್ರು ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ತಮ್ಮ ಕೈ ಜೋಡಿಸ್ತಾರ?
ನಾವು ನೋಡಿದ್ದು, ನಾವು ಫಸ್ಟು PDOಗಳು ಎಲ್ಲೇ ಯಾರಾದರೂ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಬಂದಾಗ ಇವರು ಹೊಸದಾಗಿ ಬಂದಿದ್ದಾರೆ ನಮ್ಮ ಪಂಚಾಯತಿಗೆ. ಇವರು ಆಲ್ರೆಡಿ 2 PDO ವಹಿಸಿದ್ದಾರೆ.
ಹ್ಮ್. ಅಂದ್ರೆ ಈಗ ಸುನಿಲ್ ನಾಯಕ್ ಅವರು ಬಂದಾದ್ಮೇಲೆ ಸಾಕಷ್ಟು ಕಾಳಜಿಗಳನ್ನ ವಹಿಸ್ತಾ ಇದ್ದಾರೆ.
ಭಾಳ ಕಾಳಜಿ. ಯಾಕೆ ಅಂದರೆ ಅವರು ಒಂದು ಹಿಂದುಳಿದ ವರ್ಗದಿಂದ ಕುಟುಂಬದಿಂದ ಬಂದವರು. ಆಮೇಲೆ ಯಾರೇ ಎಂಥವ್ರು ಬಂದರು ಒಬ್ಬರು ಫುಲ್ ಎಮೋಷನ್ಲೇ ಮಾತಾಡ್ತಾರೆ, ಅವರಿಗೂ ಅಷ್ಟು ಸಹಕಾರ ಕೊಟ್ಟೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲಸ ಅಂತ ಬಂದಾಗ ಆಯ್ತಪ್ಪ ಮಾಡ್ತೀನಿ ಅಂತೇಳಿ ನಿಂತು ಮಾಡಿಸ್ತಾರೆ. ಆ ಥರದ್ದೇನಿಲ್ಲ. ನಮ್ಮ PDO ಮತ್ತು ನಮ್ಮ ತಾಲೂಕು ಪಂಚಾಯತ್, ನಮ್ಮ ಗ್ರಾಮ ಪಂಚಾಯತಿ ಒಳಗೆ 4 ಊರಲ್ಲಿ ಯಾರೇ ಒಬ್ಬರು ಫೋನ್ ಮಾಡಿದ್ರೆ ಅಂದ್ರೆ ಅಲ್ಲೇ ಸ್ಪಾಟ್ ಮೇಲೆ ಹೋಗಿ ನೋಡ್ತಾರೆ.
ಹ್ಮ್ ಹ್ಮ್
ನಾ ಬರ್ತೇನೆ, ಹಿಂದೆ ಬರ್ತೇನೆ, ಅಂದು ಬರ್ತೇನೆ ಅಂತೇಳಿ ಜನರಿಗೆ ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್.
ಒಬ್ಬರೇ ಫೋನ್ ಮಾಡಿದ್ರೆ ಹೋಗಿ ನೋಡ್ತಾರೆ.
ಸೊ ವಿದ್ಯಾರ್ಥಿಗಳಿಗೆ ಮತ್ತೆ ನಾಳೆ ಜನ
ಮಾದರಿ ಅಂದರೆ ನಮ್ದು ಈಗ ನೋಡಿ, ಮೊನ್ನೆ ನಮ್ಮದು ವಿಕಾಸ್ ಕರ್ನಾಟಕ ಇದು ಗಾಂಧಿ ಪುರಸ್ಕಾರ ಬಂತು ಮೊನ್ನೆ ಹೋದ ವರ್ಷ.
ಹ್ಮ್
ಮಾದರಿ ಮಾಡಿದ್ದಂದ್ರೆ ನಮ್ಮಲ್ಲಿ ಇಲ್ಲಿ ಒಂದು ನಾ 2 ಊರಿಗೆ ರೋಡ್ ಹಾಕಿಲ್ಲ ರಸ್ತೆ. ಇದು ಇಲ್ಲಿ ಗೋಕಾಕ್ ಅಲ್ಪ ಸುಮಾರು 7 ಕಿಲೋಮೀಟರ್ದಲ್ಲೇ ಸಮೀಪ ಆಗುವ ರಸ್ತೆ ಅದು ಮಾಡಿರ್ತೀವಿ.
ಹ್ಮ್ ಹ್ಮ್
ಇನ್ನೊಂದು ರಸ್ತೆ ಮಾಡಿದೆ ಹೊಸೂರಿಂದ.
ಹ್ಮ್
ಅದು ಬಿಟ್ಟರೆ ಮುಂದೆ ಹಳ್ಳಿ ಒಳಗೆ ನಮ್ಮ ಈಗ ಭೂಮಿ ಒಳಗೆಲ್ಲ ತೋಟದಾಗೆಲ್ಲ ಚಿಕ್ಕ ಚಿಕ್ಕ ರಸ್ತೆಗಳಿದ್ವು.
ಹ್ಮ್ ಹ್ಮ್
2 ರಸ್ತೆ ಮಾಡಿದ್ವಿ ನಮ್ಮ ಪಂಚಾಯತಿಯಿಂದ. ಅದು ಹೊಳ್ಳಿ ಮೇಲಾಗಿ ಮಾಡಬೇಕಾದಂಥ ಕೆಲಸ ಇನ್ನೂ ಭಾಳ ಇದೆ.
ಹ್ಮ್
ಅದರಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಮಿನಿಸ್ಟರು ನಮ್ಮ ಪಂಚಾಯತಿಗೆ ಅನುದಾನ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್
ಇವಾಗ ಅನುದಾನ ಏನಾದರೂ 0 ಪಾಯಿಂಟಲ್ಲಿದೆ ಈ ಸ್ಟೇಟ್ ಲೆವೆಲಲ್ಲಿ.
ಹ್ಮ್ ಹ್ಮ್. ಸೊ ಅನುದಾನ ಕೊರತೆ ಅಂತಕ್ಕಂಥದ್ದನ್ನ ತಾವು ಹೇಳ್ತೀರಿ. ಈಗ ಶಾಲೆಗಳ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನೋಡ್ಬೇಕಾದ್ರೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳ ಮಾಡಿದ್ರಿ?
ಶಾಲೆಗಳೇ ಮಾಡಿದೀವಲ್ಲ ನಾವು.
ಏನು ಮಾದರಿ ಕೆಲಸಗಳ ಬಗ್ಗೆ ಶಾಲೆಗಳಲ್ಲಿ ಆಗಿದೆ?
ಶಾಲೆ ಕನ್ನಡ ಶಾಲೆ, ನಮ್ಮ ಪ್ರಾಥಮಿಕ ಕನ್ನಡ ಶಾಲೆ ಇದೆಯಲ್ಲ, ಅಲ್ಲೆಲ್ಲ ನಾವು ಮೊನ್ನೆ ಇವು TV ಕಲ್ಲು ಹಾಕಿ ಕೊಟ್ಟೇವೆ, ಟೈಲ್ಸ್ ಗ್ರೌಂಡ್ ಎಲ್ಲ ಮಾಡಿಕೊಟ್ಟೇವೆ, ಮತ್ತು ಕಂಪೌಂಡ್ ಮಾಡಿದ್ವಿ, ಶೌಚಾಲಯ ಮಾಡಿಕೊಟ್ಟೇವೆ.
ಹ್ಮ್ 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 ಹ್ಮ್
ಆಮೇಲೆ ಮತ್ತೊಂದು ಸ್ಕೂಲು ಒಂದು ಬೆಂಗಳೂರು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರೊಬ್ಬರು ಅವರು ಒಂದು ಸ್ವಲ್ಪ ಹಣ ಜಾಸ್ತಿ ಕೊಟ್ಟಿದ್ದಾರೆ. ಅಲ್ಲಿ ನಮ್ಮ ಊರವನೊಬ್ಬ ಹುಡುಗ ಅದಾನೆ, MD ಅಂತ ಆ ಕಂಪ್ನಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರೊಂದು ಸುಮಾರು ಒಂದು 5 ಲಕ್ಷ ರೂಪಾಯಿ ಒಂದು ಸ್ಕೂಲಿಗೆ ಒಂದು ರೂಮ್ ಕಟ್ಟಿಕೊಟ್ರು.
ಹ್ಮ್
ಅದು ನಮ್ಮ ಪಂಚಾಯತ್ ವ್ಯಾಪ್ತಿಯಿಂದಲೇ ನಾವು ಮಾಡಿದ್ವಿ. ಅದು ನಮ್ಮ ಪಂಚಾಯತ್ ದುಡ್ಡು ಹಾಕಿ ಅವ್ರದಷ್ಟು ನಮ್ಮದಷ್ಟು ಕೂಡ ಒಂದು ದೊಡ್ಡ ರೂಮ್ ಕಟ್ಟಿದ್ವಿ ಶಾಲೆಗೆ.
ಹ್ಮ್ ಹ್ಮ್.
ಎಲ್ಲ ಬಿದ್ದೋಗಿತ್ತು ಅದು, 3 ಸ್ಕೂಲ್ ಬಿದ್ದೋಗಿದ್ದು ಪಂಚಾಯತ್.
ಸೊ ಇವತ್ತು ತಾವು ಶಾಲೆಗಳಿಗೆಲ್ಲ ವ್ಯವಸ್ಥೆಗಳನ್ನ ಮಾಡಿಸ್ಕೊಡ್ತಾ ಇದ್ರಿ, ಸೊ ಪ್ರಯತ್ನಗಳು ಕೂಡ ಮಾಡ್ತಾ ಇದ್ರಿ. ಸೊ ಈಗ ರೈತರು ಗ್ರಾಮೀಣ ಭಾಗಗಳ ತಾವೆಲ್ಲ ರೈತರೇ ಅಲ್ವಾ?
ಹಾಂ,
ರೈತಾಪಿ ವರ್ಗದವರಿಗೆ ಇರ್ತಕ್ಕಂಥ ಸಮಸ್ಯೆ ಏನು, ಸವಾಲುಗಳು ಹೇಗಿರ್ತದ, ಏನ್ ಮಾಡ್ಬೇಕಾಗಿದೆ ಸರ್ಕಾರ ರೈತರಿಗೋಸ್ಕರ?
ಈಗ ನೋಡಿ, ಸರ್ಕಾರ ಮಾಡೋದು ರೈತರಿಗೋಸ್ಕರ ಅಂದರೆ ನಾವು ಮಾಡೋದು ರೈತರಿಗೋಸ್ಕರ ಮಾಡೋದು. ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ನಮಗೆ ನಿಗದಿತವಾದ ಬೆಲೆ ಇಲ್ಲ.
ಹ್ಮ್
ಈಗ ನೋಡಿ, ನಮ್ಮಲ್ಲಿ ಹತ್ತಿ ಬೆಳೆಯೋದು, ಜೋಳ ಬೆಳೆಯೋದು ಜಾಸ್ತಿ.
ಇವಾಗ ನಿನ್ನೆ ಮೊನ್ನೆನೇ 2000 10,500 ಇತ್ತು ಅವ್ರೆ ರೈತರಿಗೆ ಬೆಲೆ ಹತ್ತಿದು. ಇವಾಗ 5,000 500 ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಅದೆಲ್ಲ ನಾವು ಸ್ಥಳೀಯ ಮಟ್ಟದಲ್ಲಿ ನಾವು ವಿಚಾರ ಮಾಡಿದ್ವಿ, ಕೃಷಿ ಇಲಾಖೆದವ್ರಿಗೆ ತಿಳಿಸ್ತಾ ಇದೀವಿ ತಾಲೂಕು ಮಟ್ಟದಲ್ಲಿ. ಆದರೆ ಅದು ರೈತರಿಗೆ ಬಂದು ಮುಟ್ಟಲ್ಲ ಆ ರೇಟು. ಇವಾಗಲೇ ಫ್ಯಾಕ್ಟ್ರಿನೂ ಬಂದಿಟ್ಟಿದ್ದಾರೆ ಇವಾಗ 3 ದಿವಸ ಆಯಿತು. ಆ ಥರ ರೈತರಿಗೆ ಸಮಸ್ಯೆ ಮಾಡ್ತಾ ಇದ್ದಾರೆ. ನಾವು ಮಾಡೋದು ಅನುಕೂಲ ಅಂತಂದ್ರೆ ಹೆಚ್ಚಿನ ಸಾಲ ಬೇಕು ರೈತರಿಗೆ. ಕೃಷಿ ಇಲಾಖೆಯಿಂದ ಸಾಲ ಜಾಸ್ತಿ ಆಗಲಿ ಅಂತ ನಾವು ಮನವಿ ಮಾಡಿದ್ವಿ.